ಕೇಂದ್ರದ ವರಿಷ್ಠರ ಗಮನಕ್ಕೂ ತಗೊಂಡ್ಬಂದಿದ್ದೇನೆ, ರಾಜ್ಯದ ವರಿಷ್ಠರ ಗಮನಕ್ಕೂ ನಾನು ತಗೊಂಡ್ಬಂದಿದ್ದೇನೆ.
ಕನೆಕ್ಟ್ ಮಾಡಿ ನೋಡ್ರಿ.
ಹೀಗಾಗಿ ಎಲ್ಲ ರೀತಿಯಾದ ಒಂದು ಪ್ರಯತ್ನ ಆಗಿದೆ ಮತ್ತು ನಡ್ಡಾಜಿಯವರು ಮಾತಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನನಗೆ ಹೋಪ್ಸ್ ಇದೆ, ಇವತ್ತು ಹೋಪ್ಸ್ ಇದೆ, ನಂಗೆ ಟಿಕೆಟ್ ಕೊಟ್ಟೇ ಕೊಡ್ತಾರೆ ಅನ್ನುವಂಥದ್ದು. ಮತ್ತು ನಮ್ಮ ಈ ಭಾಗದ ಜನರಿಗೆ ಗೌರವ ಕೊಡ್ತಾರೆ. ಒಂದು ಸ್ವಾಭಿಮಾನದ ಪ್ರಶ್ನೆ ಇವತ್ತು ಹುಬ್ಬಳ್ಳಿ ನಗರದ ಹುಬ್ಬಳ್ಳಿ ಜನರ ಒಂದು ಸ್ವಾಭಿಮಾನದ ಪ್ರಶ್ನೆ. ಅದಕ್ಕೆ ಆ ಸ್ವಾಭಿಮಾನಕ್ಕೆ ಒಂದು ಗೌರವ ಸಿಕ್ಕೇ ಸಿಗ್ತದೆ ಅನ್ನುವಂಥ ನಂಬಿಕೆ ನನಗಿದೆ. ಈಗ ಅಕಸ್ಮಾತ್ ಇಲ್ಲ ಅಂದಾಗ ಏನು ಅನ್ನುವಂಥ ಪ್ರಶ್ನೆ ಇದೆ. ಅದಕ್ಕೆ ಆ ರೀತಿಯಾದಂಥದ್ದು. ಅದಕ್ಕೆ ನಾವು ಇವತ್ತು ನಿಮ್ಮೆಲ್ಲರನ್ನು ಕರೆಸಿದ್ದು. ಇವತ್ತು ಎಲ್ಲ ರೀತಿಯಾದ ಪ್ರಯತ್ನ ನಡೆದ, ನನಗಿನ್ನೂ ಹೋಪ್ಸು ನಾನು ಕಳ್ಕೊಂಡಿಲ್ಲ. ಹೀಗಾಗಿ ಇನ್ನು ಸಾಯಂಕಾಲವರೆಗೆ ಟೈಮ್ ಇದೆ, ಮತ್ತೆ ಇದೆ, ಇನ್ನು 20ನೇ ತಾರೀಕುವರೆಗೆ ನಾಮಿನೇಷನ್ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲರೂ ನಿಮ್ಮ ಅಭಿಪ್ರಾಯವನ್ನು ತೆಗೆದುಕೊಂಡು ಮುಂದೆ ಕೊಡ್ತಾರೆ ಅನ್ನುವಂಥ ಹೋಪ್ಸ್ ನನಗಿದೆ. ಅದು ಆಗದೇ ಇದ್ದಾಗ ಏನನ್ನುವಂಥದ್ದು ವಿಚಾರವನ್ನ ಮಾಡೋಣ. ಹಾಗೆ ಆ ರೀತಿ ಪರಿಸ್ಥಿತಿ ಬರ್ಲಿಕ್ಕಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಕೆಲವರು, ಎಲ್ಲರೂ ಬೇಕಾಗಿಲ್ಲ, ಕೆಲವು ಪ್ರಮುಖರು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ಮುಂದೆ ನಾನು ನಿಮ್ಮ ನಂತರ ಕೆಲವು ಪ್ರಮುಖರ ಜೊತೆ ಮಾತಾಡಿ ಮುಂದಿನ ನಿರ್ಧಾರಗಳನ್ನು ಕೈಗೊಳ್ಳಿಕ್ಕೆ ನನಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ನಾನು ಯಾವಾಗಲೂ ನಿಮ್ಗೆ ಹೇಳ್ತೀನಿ, ಇವತ್ತು ನಮ್ಮ ರಾಜ್ಯದ ಎಲ್ಲ ನಾಯಕರು, ಹಿಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇರ್ಬೋದು, ಎಲ್ಲರೂ ತಿಳ್ಕೊಂಡು ಇವತ್ತು ನನಗೆ ಬೆಂಬಲ ಕೊಟ್ಟಿದ್ದಾರೆ. ಮತ್ತೊಂದು ಹೇಳ್ತೀನಿ, ಮೊನ್ನೆಂತೂ ಯಡಿಯೂರಪ್ಪನವರು ಕರೆದು ಹೇಳಿದ್ರು, ಶೆಟ್ರೆ ನಿಮ್ಮಂತವ್ರು ಇರಬೇಕು ರಾಜಕಾರಣದಾಗ, ನೀವು ಮತ್ತೊಮ್ಮೆ ಸ್ಪರ್ಧೆ ಮಾಡ್ಬೇಕಂತ ಓಪನ್ ಆಗಿ ಹೇಳಿದ್ರು ಯಡಿಯೂರಪ್ಪನವರು. ಹೀಗಾಗಿ ಆ ಒಂದು ಹಿರಿಯರ ಆಶೀರ್ವಾದ ಇದೆ, ಕೇಂದ್ರದ ನಾಯಕರ ಆಶೀರ್ವಾದ ಇದೆ, ಮತ್ತು ಅದಕ್ಕಿಂತ ಹೆಚ್ಚಿಗೆ ನಮ್ಮ ಜನತೆಯ ಆಶೀರ್ವಾದ ನನಗಿದೆ. ಅದು ಬಹಳ ಮುಖ್ಯವಾದಂತ. ಯಾಕಂದ್ರೆ ನೀವು ಆಶೀರ್ವಾದ ಮಾಡದಿದ್ರೆ, ನಿಮ್ಮ ಒಂದು ಸಹಕಾರ ಇರ್ದಿದ್ರೆ, ನಿಮ್ಮ ಶಕ್ತಿ ಇರ್ದಿದ್ರೆ Jagadish Shettar ಜೀರೋ. Jagadish Shettar ಇವತ್ತು ನನ್ನ ಹೀರೋ ಮಾಡಿದ್ದು, ಲೀಡರ್ ಮಾಡಿದ್ದು ನೀವು ಅಂತ ನಾನು ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಮುಂದೆ ಈ ಭಾಗದ ಅಭಿವೃದ್ಧಿ ಸಲುವಾಗಿ ಮತ್ತು ಈ ಭಾಗದ ಹೆಚ್ಚಿನ ಜನತೆಯ ಸಲುವಾಗಿ, ಜನತೆಯ ಸೇವೆ ಸಲುವಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ ಹೊರತು ಯಾವುದೇ ಅಧಿಕಾರ ಲಾಲಸೆಗೆ ಇಲ್ಲ ಅನ್ನುವಂಥದ್ದು ನಾನು ಇಲ್ಲಿ ಸ್ಪಷ್ಟನೆ ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ದಯವಿಟ್ಟು ಒಂದು ಯಾರಿಗೆ ಯಾರನ್ನೂ ಟೀಕಾ, ನಂಗೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಬಹಳ ಒಂದು ಗೌರವ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿ, ಇಡೀ ದೇಶದ ಚಿತ್ರಣವನ್ನು ಬದಲಿ ಮಾಡುವಂಥ ವ್ಯಕ್ತಿ ನರೇಂದ್ರ ಮೋದಿಜಿಯವರು. ಇಡೀ ದೇಶದ ಜಗತ್ತಿನಲ್ಲಿ ಒಂದು ದೇಶಕ್ಕೆ ಗೌರವ ಕೊಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಅಮಿತ್ ಶಾ ಅವರು ಕೇಂದ್ರ ಗೃಹ ಮಂತ್ರಿಯಾಗಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ನಡ್ಡಾಜಿಯವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಅವರೆಲ್ಲರಿಗೂ ನಾನು ಗೌರವವನ್ನು ಕೊಡ್ತಾ ಇದ್ದೇನೆ. ಆ ಗೌರವವನ್ನು ಇಟ್ಕೊಂಡು ಇವತ್ತು ಮುಂದೆ ಏನ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಆಲೋಚನೆಯನ್ನು ಮಾಡೋಣ. ಅದಕ್ಕಾಗಿ ಯಾರನ್ನೂ ಟೀಕೆ ಮಾಡುವಂಥದ್ದು ಬೇಡ, ಮತ್ತೊಂದು ಬೇಡ.
ಬಹಳ ಒಂದು ವೈಯಕ್ತಿಕವಾಗಿ ಎಲ್ಲಿನೂ ಹೋಗುವಂಥದ್ದು ಬೇಡ. ಅದಕ್ಕಾಗಿ ಮುಂದೆ ಕೆಲವೊಂದು ನಿಮ್ಮ ಅಭಿಪ್ರಾಯನ ಹೇಳ್ಕೊಂಡು ಮುಂದೆ ನನಗೆ ಯಾವ ನಿರ್ಧಾರ ಮಾಡಬೇಕು ಅನ್ನೋದು ನನಗೆ ಬಿಡಿ. ನಾನು ಕೆಲವು ಪ್ರಮುಖ ಜೊತೆ ಸಮಾಲೋಚನೆ ಮಾಡಿಕೊಂಡು ಮುಂದಿನ ನಿರ್ಧಾರಗಳನ್ನ ಪ್ರಕಟ ಮಾಡ್ತೀನಿ. ಅದಕ್ಕೆ ದಯವಿಟ್ಟು ಕೆಲವು ಜನ ಎಲ್ಲರೂ ಮಾತಾಡ್ಬೇಕಂತಲ್ಲ, ಕೆಲವು ಪ್ರಮುಖರಷ್ಟು ಮಾತಾಡಿ ಮುಂದೆ ಯಾವ ರೀತಿ ಅಂತ ನಡ್ಕೊಳ್ಳೋಣ ಅಂತ ನಾನು ವಿಚಾರಗಳನ್ನ ಹೇಳ್ತೇನೆ. ಅದಕ್ಕಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಬಂದಿದ್ರಿ ಮತ್ತು ಬೇರೆ ಕಡೆ ಇದು ಮಾಡ್ಬೇಕು, ಮನೆಯಲ್ಲಿ ದಿನಾಲು ಬಂದು ಹೋಗ್ತಿದ್ರಿ. ನೂರಾರು ಜನ ಪ್ರತಿ ದಿವಸ ಬಂದು ಇವತ್ತು ನನಗೊಂದು ಬೆಂಬಲ ಕೊಟ್ಟಿದ್ರಲ್ಲ, ಒಂದು ನೈತಿಕತೆಯ ಒಂದು ಶಕ್ತಿ ಕೊಟ್ಟಿದ್ರಲ್ಲ, ನಾನು ಲೈಫ್ನಾಗ ಮರೆಯೋಕೆ ಸಾಧ್ಯ ಇಲ್ಲ.
ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ.
ಯಾಕಂದ್ರೆ ಅಧಿಕಾರ ಇಲ್ಲದಾಗೂ ಸದ್ಯಕ್ಕೆ ನಾನು 2 ವರ್ಷ ಯಾವುದೇ ಮಂತ್ರಿ ಇಲ್ಲ, ಮತ್ತೊಂದಿಲ್ಲ. ನಾವು ನಿಮ್ಮ ಜೊತೆ ಒಂದು ಸಂಪರ್ಕ ಇಟ್ಕೊಂಡು ನಿಜವಾಗಿ ಒಂದು ಜನಪರವಾದ ಕಾಳಜಿಯನ್ನು ಮಾಡಿದ್ದೀವಿ. ಅದಕ್ಕಾಗಿ ಅಂಥ ಸಂದರ್ಭದಲ್ಲಿ ಸಹಿತ ಒಬ್ಬ MLA ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನನಗೆ ದಿನನಿತ್ಯ ನೀವೆಲ್ಲ ಬಂದು ಏನೋ ಒಂದು ನೈತಿಕ ಶಕ್ತಿ ಕೊಟ್ಟಿರಲ್ಲ, ಇವತ್ತು ನಾನು ಈ ಸೇವೆ ಮಾಡಲಿಕ್ಕೆ ನನಗೆ ಅನುಕೂಲ ಆಗಿದೆ. ನಿಮ್ಮ ಒಂದು ನೈತಿಕ ಶಕ್ತಿ, ನಿಮ್ಮ ಸಹಕಾರ ಇಲ್ಲದಿದ್ರೆ ನಾನು ಇಲ್ಲೇ ಬಹುಶಃ ನನ್ನ ಅಸ್ತಿತ್ವನೂ ಇರ್ತಾ ಇರಲಿಲ್ಲ.